ತಂಡದಲ್ಲಿ ಈ ಎರಡು ಕುಂಟ ಆಟಗಾರರನ್ನು ಸೇರಿಸಿಕೊಂಡು ರಾಜ್ಕೋಟ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿತು Team India. ಟೆನ್ಷನ್ನಲ್ಲಿ ನಾಯಕ ಮತ್ತು ಕೋಚ್ ಪ್ಲೇಯಿಂಗ್ 11 ಅನ್ನು ಕೂಡ ಮಾಡಲು ಸಾಧ್ಯವಾಗುತ್ತಿಲ್ಲ. ಹಾಗಾದರೆ ಇದರ ಸಂಪೂರ್ಣ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ನೀವು ಕೂಡ ಟೀಂ ಇಂಡಿಯಾದ ಅಭಿಮಾನಿಯಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೆ ಲೈಕ್ ಮಾಡಿ ಮತ್ತು ಟೀಂ ಇಂಡಿಯಾದಲ್ಲಿ ನಿಮ್ಮ ಫೇವರೇಟ್ ಆಟಗಾರ ಯಾರು ಅಥವಾ ನೀವು ಯಾವ ಆಟಗಾರನ ಅಭಿಮಾನಿ ಎಂದು ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಸದ್ಯಕ್ಕೆ ಭಾರತ ತಂಡ ಮೂರನೇ ಟೆಸ್ಟ್ ಪಂದ್ಯಕ್ಕಾಗಿ ಸಿದ್ಧತೆಯನ್ನು ನಡೆಸುತ್ತಿದೆ. ಏಕೆಂದರೆ ಈಗಾಗಲೇ ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಎರಡು ಟೆಸ್ಟ್ ಪಂದ್ಯಗಳು ಮುಕ್ತಾಯಗೊಂಡಿದ್ದು, ಮೊದಲ ಟೆಸ್ಟ್ ಪಂದ್ಯವನ್ನು ಇಂಗ್ಲೆಂಡ್ ತಂಡ 28 ರನ್ಗಳಿಂದ ಗೆದ್ದುಕೊಂಡರೆ, ಎರಡನೇ ಟೆಸ್ಟ್ ಪಂದ್ಯವನ್ನು ಭಾರತ ತಂಡ 106 ರನ್ಗಳಿಂದ ಗೆದ್ದುಕೊಂಡು ಸರಣಿಯಲ್ಲಿ ಒಂದರ ಸಮವನ್ನು ಪಡೆದುಕೊಂಡಿದೆ. ಮತ್ತು ಈಗ ಹೇಗಾದರೂ ಮಾಡಿ ಮೂರನೇ ಟೆಸ್ಟ್ ಪಂದ್ಯವನ್ನು ಗೆಲ್ಲಬೇಕೆಂದು ಭಾರತ ತಂಡ ಪಣ ತೊಟ್ಟಿದೆ. ಹೌದು ಸ್ನೇಹಿತರೆ, ಭಾರತ ಹಾಗೂ ಇಂಗ್ಲೆಂಡ್ ನಡುವಿನ ಮೂರನೇ ಟೆಸ್ಟ್ ಪಂದ್ಯವನ್ನು ಫೆಬ್ರವರಿ 15ರಿಂದ 19ರವರೆಗೆ ರಾಜ್ಕೋಟ್ನಲ್ಲಿ ಆಡಲಾಗುವುದು. ಮತ್ತು ಇನ್ನುಳಿದ ಮೂರು ಟೆಸ್ಟ್ ಪಂದ್ಯಗಳಿಗಾಗಿ ಭಾರತ ತಂಡ ರೀಸೆಂಟ್ ಆಗಿ ಟೀಂ ಇಂಡಿಯಾದ ಸ್ಕ್ವಾಡ್ ಅನ್ನು ಘೋಷಿಸಿತ್ತು. ಆದರೆ ದೊಡ್ಡ ತಪ್ಪನ್ನು ಮಾಡಿರುವ Team India ಪ್ಲೇಯಿಂಗ್ 11 ನಲ್ಲಿ ಸಂಪೂರ್ಣವಾಗಿ ಅನ್ಫಿಟ್ ಆಗಿರುವ ಎರಡು ಆಟಗಾರರನ್ನು ಸೇರಿಸಿಕೊಂಡಿದೆ. ಇದರಿಂದ ಭಾರತ ತಂಡಕ್ಕೆ ದೊಡ್ಡ ಪ್ರಾಬ್ಲಮ್ ಉಂಟಾಗಿದೆ. ಹೌದು ಸ್ನೇಹಿತರೆ, ಟೀಂ ಇಂಡಿಯಾಗೆ ಮೊದಲ ದೊಡ್ಡ ತೊಂದರೆ ಏನೆಂದರೆ ಈಗಾಗಲೇ ಮೂರನೇ ಟೆಸ್ಟ್ ಪಂದ್ಯದಿಂದ ಟೀಂ ಇಂಡಿಯಾದ ಅದ್ಭುತವಾದ ಬೌಲರ್ಗಳಾಗಿರುವ ಮೊಹಮ್ಮದ್ ಶಮಿ ಹಾಗೂ ಮೊಹಮ್ಮದ್ ಸಿರಾಜ್ ಅವರು ಹೊರಗಾಗಿದ್ದಾರೆ. ಹಾಗೂ ಅಷ್ಟೇ ಅಲ್ಲದೆ ಟೀಂ ಇಂಡಿಯಾದ ಅತ್ಯುತ್ತಮವಾದ ಬ್ಯಾಟ್ಸ್ಮನ್ ಆದ Virat Kohli ಅವರು ಕೂಡ ತಮ್ಮ ಪರ್ಸನಲ್ ಕೆಲಸದ ಕಾರಣ ಟೀಂ ಇಂಡಿಯಾದಿಂದ ಹೊರಗಾಗಿದ್ದಾರೆ. ಇಷ್ಟೆಲ್ಲ ಆದ ನಂತರವೂ ಕೂಡ ರೀಸೆಂಟ್ ಆಗಿ ಘೋಷಿಸಿರುವ ಟೀಂ ಇಂಡಿಯಾದ ಸ್ಕ್ವಾಡ್ ನಿಂದ ಇನ್ನೂ ಎರಡು ಆಟಗಾರರು ಈಗ ಅನ್ಫಿಟ್ ಆಗಿದ್ದಾರೆ. ಇದರಲ್ಲಿ ಮೊದಲನೇ ಆಟಗಾರನ ಹೆಸರು KL Rahul. ಹೌದು ಸ್ನೇಹಿತರೆ, ಬಿಸಿಸಿಐನ ಅಪ್ಡೇಟ್ ನ ಪ್ರಕಾರ KL Rahul ಅವರಿಗೆ ಫಿಟ್ನೆಸ್ ನ ಇಶ್ಯೂ ಇದೆ ಮತ್ತು ಅವರಿಗೆ ಸಬ್ಜೆಕ್ಟ್ ಟು ಇಶ್ಯೂನ ಕಾರಣವಷ್ಟೇ ತಂಡದಲ್ಲಿ ಆಡಲು ಅವಕಾಶ ಕೊಡಲಾಗಿತ್ತು. ಮತ್ತು ಎರಡನೇ ಆಟಗಾರನ ಹೆಸರು Ravindra Jadeja. ಈ ಸಮಯದಲ್ಲಿ ಜಡೇಜಾ ಅವರು NCA ನಲ್ಲಿ ಇದ್ದಾರೆ. ಆದರೆ ತಂಡದಲ್ಲಿ ಆಡಲು ಬೇರೆ ಯಾವುದೇ ಆಟಗಾರರು ಇಲ್ಲದಿರುವ ಕಾರಣ ಬಿಸಿಸಿಐ ಅನಿವಾರ್ಯವಾಗಿ ಜಡೇಜಾ ಅವರ ಹೆಸರನ್ನು ತಂಡಕ್ಕೆ ಸೇರಿಸಿಕೊಂಡಿತು. ಆದ್ದರಿಂದ ಈಗ ಜಡೇಜಾ ಮತ್ತು KL Rahul ಅವರು ಸ್ಕ್ವಾಡ್ ನಲ್ಲಿ ಅವಕಾಶ ಪಡೆದುಕೊಂಡಿದ್ದರೂ ಕೂಡ ಮೂರನೇ ಟೆಸ್ಟ್ ಪಂದ್ಯದಲ್ಲಿ ಆಡುತ್ತಾ ಕಾಣಿಸಿಕೊಳ್ಳುವುದು ಬಹಳ ಕಷ್ಟವಾಗಿದೆ. ಸ್ನೇಹಿತರೆ, ನಿಮ್ಮ ಪ್ರಕಾರ ಈ ಎರಡು ಆಟಗಾರರು ಇಲ್ಲದಿದ್ದರೂ ಕೂಡ ಭಾರತ ತಂಡ ಮೂರನೇ ಟೆಸ್ಟ್ ಪಂದ್ಯವನ್ನು ಗೆಲ್ಲಬಹುದೋ ಇಲ್ಲವೋ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.